ಒಂಜಿ ಜೋರಾಯಿನ ಕೈ ತಟ್ಟಿದ ಸ್ವರ ಬರಡು ನಿಖಲ್ನ ತರೆತ್ತ ಮಿತ್ತು ಪುನಂಚಿನ ಬಾರಿ ಮಲ್ಲ ಮಟ್ಟದ ಬೊಲ್ಪುದ ವ್ಯವಸ್ಥೆಯನ್ನು ಮಲ್ತಿನಂಚಿನ ನಮ್ಮ ಅಡ್ಕದ ಪದುಕೆರೆಗು. ಅದೇ ರೀತಿ ಕುಡೊಂಜಿ ನಮ್ಮ ಅಡ್ಕದ ಸಾದಿನ ನಿಖಲು ಪೋವಂದಿತ್ತರಣಾಂಡ ದ್ವಿಚಕ್ರ ವಾಹನ ದುಪ್ಪು ಅತ್ತನ ನಡತೊಂದು ಪೋಪುನಂಚಿನ ಜನಕ್ಲೆಗ್ ಅವಳು ಆವಂದುಪ್ಪುನಂಚಿನ ತೊಂದರೆನು ತೂದು ಅಡೆಗ ಬೋಡೈನಂಚಿನ ಕಾನ್ವೆಕ್ಸ್ ಮಿರರ್ ಪನ್ಪುನಂಚಿನ ಬಾರಿ ಪೊರ್ಲುದ ವ್ಯವಸ್ಥೆಯಲ್ಲ ಮಲ್ತು ಸಮಾಜಗ ಇಂಚಿನ ಮಲ್ಲ ಮಲ್ಲ ಕೊಡುಗೆಯನ್ನು ಕೊರೊಂದು ಈ ಊರ್ದ ಜನಕ್ಲೆನ ಈ ಊರ್ದ ಜನ ಮಂದಲೆನ ಉಡಲನ್ನು ಗೆಂದೊಂದು ಪುನಂಚಿನ ಪುಗಾರ್ತೆದ ಕೂಟ ನಮ್ಮ ABC ಅಡ್ಕ. ಅದೇ ರೀತಿ ಅನಾರೋಗ್ಯ ಬೇನೆ ಸೀಕ್ ಸಂಕಟ ಪುನಂಚಿನ ಅವೇತೋ ಜನ ಮಂದಲೆಗ್ 1 ಲಕ್ಷ ಜಾಸ್ತಿದ ಪಣವುದ ವ್ಯವಸ್ಥೆಯನ್ನು ಮಲ್ತು ಕೊಡ್ದು ಅಕ್ಲೆನ ಆರೋಗ್ಯ. ನಮ್ಮ ಕೋಟೆಕಾರ್ದ ಅಯ್ಯಪ್ಪನ ಮಂದಿರ, ಈ ಅಯ್ಯಪ್ಪನ ಮಂದಿರಗ್ 10 ಒಣಸದ ಟೇಬಲ್ ಕೊರ್ದುಲ ಧಾರ್ಮಿಕ ವಿಚಾರಡ್ಲ ದಿನ 500 600 ವರ್ಷದ ಬಾರಿ ನಿರೀಕ್ಷೆಡ್ ಇತ್ತಿನಂಚಿನ ಅಯೋಧ್ಯೆಡ್ ಶ್ರೀರಾಮನ ಪ್ರಾಣ ಪ್ರತಿಷ್ಠೆ ಆಪನಂಚಿನ ಪೊರ್ತುಡು ಇಡೀ ಊರಿಗೆ ಚೀಪೇನು ಪಟ್ಟದ ಸಂಭ್ರಮಾಚರಣೆ ಮಲ್ತು ದಿನ ಕೂಟ ಇತ್ತಿನ ಅವು ನಮ್ಮ ಪೆರ್ಮೆದ ಏಸರ ನಮ್ಮ ನಡೆಪೆರಬುಲ್ಲ. ದಯಪಂಡ ವಾರ್ಷಿಕವಾದ ಒಂಜಿ ಕ್ರೀಡೆ ಗೊಬ್ಬದ ಪೊರ್ತುಡು ಗೆಂದಿನಕ್ಲೆಗ್ ಇನಾಮನು ಪಟ್ಟುನಂಚಿನ ಒಂಜಿ ಎಲ್ಯ ಮಟ್ಟದ ಲೇಸು ನಡ ಸಮಾಜಕ್ಕೆ ಸೇವೆಯನ್ನು ಸಂದಾಯಿತ ಮಲ್ತಿನಂಚಿನ ರಡ್ಡು ಜನಕ್ಕೆ ಬಾರಿ ಮೋಕೆಡು ನಮ್ಮ ABC ಅಡ್ಕದ ಪರವಾದ ಗೌರವ ಅರ್ಪಣೆಯನ್ನು ಮಲ್ಪೆರಬುಲ್ಲ. ಈ ಪೊರ್ತುಡು ABC ಅಡ್ಕದ ಪದುಕೆರಡು ಭಿನ್ನಾಯ್ತ ಮಲ್ತೊಂದಲ್ಲ ದಯಮಲ್ತದು ಮಿತ್ತ ಮರ್ಗಿಲ್ಗ್ ಮಾನಾದಿಗೆದ ಮನೆನು ಅಟ್ಟಣೆ ಮಲ್ಪೊಡು. ಶಬರಿಮಲೆಗೆ ಕಳೆದ 32 ವರ್ಷಗಳಿಂದ ವೃತನಿಷ್ಠರಾಗಿ ಸ್ವಾಮಿಯ ದರ್ಶನಕ್ಕಾಗಿ ತೆರಳುತ್ತಿದ್ದು, ಸುಮಾರು 14 ವರ್ಷಗಳ ಕಾಲ ಕಠಿಣವಾದ ವ್ರತದಿಂದ ಬರಿಗಾಲಲ್ಲಿಯೇ ನಡೆದುಕೊಂಡು ಹೋಗಿ ಅಯ್ಯಪ್ಪನ ದರ್ಶನವನ್ನು ಪಡೆದುಕೊಂಡಿರುವವರು. ಅದೇ ರೀತಿ ಪಾದಯಾತ್ರೆಯನ್ನು ಕೈಗೊಳ್ಳುವಂತಹ ಅಸಂಖ್ಯಾತ ಭಕ್ತರಿಗೆ ಮಾರ್ಗದರ್ಶಕರಾಗಿ, ಅದೇ ರೀತಿ ತಮ್ಮ ಜೊತೆಯಲ್ಲಿ ಅವರನ್ನ ಶಬರಿಮಲೆಗೆ ಕರೆದುಕೊಂಡು ಹೋಗಿ ದೇವರ ದರ್ಶನವನ್ನ ಪ್ರಾಪ್ತಿಗೊಳಿಸಿದವರು. ಈ ಮೂಲಕವಾಗಿ ಅವರಿಗೆ ಮುಂದೆಯೂ ಅಯ್ಯಪ್ಪ ಸ್ವಾಮಿ ಹಾಗೂ ಈ ಕ್ಷೇತ್ರದಲ್ಲಿ ನೆಲೆಯಾಗಿರುವಂತಹ ಭಗವತಿ ಕೃಪಾ ಕಟಾಕ್ಷ ಇರಲಿ ಎನ್ನುವಂತಹ ಶುಭ ಹಾರೈಕೆಗಳೊಂದಿಗೆ ನಾವು ಶ್ರೀತರನ್ನ ಗೌರವಪೂರ್ವಕವಾಗಿ ಸನ್ಮಾನಿಸಿ ಅಭಿನಂದಿಸ್ತಾ ಇದ್ದೇವೆ. ಬದಲೆ ಕುಡರ ಜೋರಾಯನ ಕೈ ತಟ್ಟಿದ ಸ್ವರ ಬರಡು ಅಯ್ಯಪ್ಪ ಸ್ವಾಮಿನ ಸೇವೆನ ಮಲ್ತೊಂದು ಅವೇತೋ ಅಯ್ಯಪ್ಪ ವ್ರತಧಾರಿಲೆಗ್ ಮಾರ್ಗದರ್ಶಕರಾದ ಅಕ್ಲೇನು ಶಬರಿಮಲೆ ಲೆತ್ತೊಂದು ಪೋಪುನಂಚಿನ ಪುಣ್ಯದ ಕೈಂಕರ್ಯನ್ನು ಮಲ್ತೊಂದು ಪುನಂಚಿನ ನಮ್ಮ ಮಾತೆರ್ನಲ ಮೋಕೆದ ಶ್ರೀ ಕಮಲಾಕ್ಷ ಅಡ್ಕ. ಮಿತ್ತ ಮರ್ಗಿಲ್ಡು ಸೇರ್ದಿನಂಚಿನ ನಮ್ಮ ಪೆರ್ಮೆದ ಬಿನ್ನೆರ್ನ ಒಟ್ಟು ಸೇರಿಗೇಡು ನಮ್ಮ ಮಾನಾದಿಗೇನು ಕಮಲಾಕ್ಷ ಅಡ್ಕ ಮೇರ್ನ ಮಟ್ಟೆಲ್ಗ ಪಾಡೊಂದಿಲ್ಲ. ಜೋರಾಯಿನ ಕೈತಾಟಿದ ಸ್ವರ ಬರಡು ಬಂದಲೆ ಕಮಲಾಕ್ಷ ಅಡ್ಕ ಮೇರೆಗೆ ನಮ್ಮ ಸಂದಾಯ್ತ ಮಲ್ಪಿಗೆ ಅದೇ ರೀತಿ ABC ಅಡ್ಕ ದಕ್ಕಲ್ ಕೊರ್ಪುನಂಚಿನ ಮೋಕೆದ ಗೌರವಾರ್ಪಣೆ.
ಗೌರವಾರ್ಪಣೆಯನ್ನು ಸ್ವೀಕಾರ ಮಲ್ತಿನ ಶ್ರೀ ಕಮಲಾಕ್ಷ ಅಡ್ಕ ಮೇರೆಗೆ ಸೊಲ್ಮೆನ ಸಂದಾಯಿತ ಮಲ್ತೊಂದುಲ್ಲ. ಬಂದ ಉರ್ವ ಗ್ರೌಂಡಿನಲ್ಲಿ ನಡೆದಂತಹ ಪಿಲಿ ನಲಿಕೆ 2023 ಸೀಸನ್ 8ರಲ್ಲಿ ನಾಡಿನ ಹಲವಾರು ಪ್ರಖ್ಯಾತ ಹುಲಿವೇಷದ ತಂಡಗಳು ಸ್ಪರ್ಧೆಯಲ್ಲಿದ್ದರೂ ಕೂಡ ಅವೆಲ್ಲ ತಂಡಗಳಿಗಿಂತ ಮಿಗಿಲಾದ ಪ್ರದರ್ಶನವನ್ನು ನೀಡಿ ಪ್ರಥಮ ಸ್ಥಾನವನ್ನು ಪಡೆಯುವ ಮೂಲಕ ಉಳ್ಳಾಲದ ನಮ್ಮ ಈ ಪರಿಸರಕ್ಕೆ ಹೆಸರನ್ನ ತಂದಿರುವಂತಹ ನಮ್ಮ ನೆಚ್ಚಿನ ತಂಡ. ಅದೇ ರೀತಿ ಮುಂದಿನ ವರ್ಷಗಳಲ್ಲಿಯೂ ಹಲವು ಪ್ರಶಸ್ತಿಗಳನ್ನು ತಮ್ಮ ತಂಡ ಪಡೆಯುವಂತಾಗಲಿ. ಶ್ರೀ ಸೋಮನಾಥ ದೇವರ ಅದೇ ರೀತಿ ಅಡ್ಕ ಕ್ಷೇತ್ರದ ಭಗವತಿಗಳ ಕೃಪಾ ಕಟಾಕ್ಷ ತಮ್ಮ ತಂಡಕ್ಕೆ ಇರಲಿ ಎನ್ನುವಂತಹ ಶುಭ ಹಾರೈಕೆಗಳೊಂದಿಗೆ ಎಬಿಸಿ ಅಡ್ಕ ತಂಡ ತಮಗೆ ಸಮರ್ಪಿಸುತ್ತಿರುವಂತಹ ಗೌರವಾರ್ಪಣೆ. ಅದೇ ರೀತಿ ಗೌರವಾರ್ಪಣೆಯ ಜೊತೆಗೆ ಅಭಿನಂದನೆಗಳನ್ನು ಸಲ್ಲಿಸಿ ನಾವು ತಮ್ಮನ್ನ ಸನ್ಮಾನಿಸ್ತಾ ಇದ್ದೇವೆ. ಬಂದಲೆ ಪುಗಾರ್ತೆದ ಪಿಲಿಕೂಟವಾದ ಗರ್ವದ ಪಿಲಿಯಾದ ರಂಗದ ಪಿಲಿಯಾದ ಅವೇತೋ ಪುಗಾರ್ತೆದ ತಂಡಲೇನು ಸೋಪಾದ ಪಿಲಿನಲಿಕೆ 2023 ಮಿಥುನ್ ರೈನ ಮುತಾಲಿಕೆ ನಡಪುನಂಚಿನ ಪಿಲಿನಲಿಕೆ ಪ್ರತಿಷ್ಠಾನದ ಒರಟು ನಡತು ಬತ್ತಿನಂಚಿನ ಪಿಲಿನಲಿಕೆದ ಚಾಂಪಿಯನ್ ಪಟ್ಟವನ್ನ ಆ ಪೊರ್ತುಡು ಅಲಂಕಾರ ಮಲ್ತಿನಂಚಿನ ನಮ್ಮ ಊರುದ ಪುಗಾರ್ತೆದ ಕೂಟ SFC Someshwara friend circle Someshwara ಮಿಕ್ಲೆಗ್ ಕುಡರ ಸೊಲ್ಮೇನು ಸಂದಾಯ್ತ ಮಲ್ತೊಂದಲ್ಲ ಎದುಕೊಂದಲ್ಲ. ಶ್ರೀ ಪ್ರೇಕ್ಷಾ ದಯಮಲ್ತದ ಪ್ರೇಕ್ಷಾ ಮಿತ್ತ ಮರ್ಗಿಲ್ಗೆ ಬರಡು. ಅದೇ ರೀತಿ ವರ್ಣಿಕಾ ಬೊಕ್ಕ ಲಾಸ್ಯ ಮೂಜಿ ಜೋಕುಲು ಮಿತ್ತ ಮರ್ಗಿಲ್ಗೆ ಬರ್ತದೆ. ದಿವಂಗತ ಪುಡಿಯಮ್ಮ ಯಾನೆ ನಾರಾಯಣಿ ಮೇರ್ನ ಸ್ಮರಣಾರ್ಥವಾದ ಶ್ರೀ ಭಗವತೀಶ ವಿ ಅಡ್ಕ ಮೇರ್ ಕೊರ್ತಿನಂಚಿನ ಬರವುಗು ಬೋಡೈನಂಚಿನ ಸಾಮಗ್ರಿలను ನಮ ಅಕ್ಲೆಗ್ ಕೊರೊಂದಕಲು ಕಲ್ಪುಲಕ ಆವಡು ಪನ್ಪುನಂಚಿನ ಅಂಗಲಪದ ಒರಟು ಎಬಿಸಿ ಅಡ್ಕದಕಲು ಅಟ್ಟಣೆ ಮಲ್ತಿನಂಚಿನ ಈ ಪೊರ್ಲಕಂಠದ ಕಜ್ಜ ಸಾಮಾಜಿಕವಾದ ಖಂಡಿತವರ್ಲ ಕಾಳಜಿ ಉಪ್ಪುನಂಚಿನ ಪುಗಾರ್ತೆದ ಜವನೇರ್ನ ಕೂಟ ನಮ್ಮ ಎಬಿಸಿ ಅಡ್ಕ ಈ ಪೊರ್ತುಡು ಅಪ್ಪೆ ಭಗವತಿನ ಈ ವಾರ್ಷಿಕ ಉಚ್ಚಯದ ಪೊರ್ತುಡು ಬಾರಿ ಪುಣ್ಯದ ಬೇಲೆನು ಮಲ್ತಂದುಡು ಬಂದಲೆ ಒಂಜಿ ಜೋರೈನ ಕೈತಾಟಿದ ಸ್ವರ ಬರಡು ನಮಕ್ ಈ ಪೊರ್ತುಡು ಸಹಕಾರನ ಕೊರ್ನಂಚಿನ ಶ್ರೀ ಭಗವತೀಶ ಬಿ ಅಡ್ಕ ಅದೇ ರೀತಿ ಈ ಲೇಸರ್ ಅಟ್ಟಣೆ ಮಲ್ತಿನಂಚಿನ ಎಬಿಸಿ ಅಡ್ಕ ಮುಕ್ಲಿ ಇನಾಮು ಪ್ರೇಕ್ಷ ದಯಮಲ್ತದ ಪ್ರೇಕ್ಷ ಆಯ್ನತು ಬೇಗ ಮಿತ್ತ ಮರ್ಗಿಲ್ಗೆ ಬರಡು ಜೋರಾಯ್ನ ಕೈತಟ್ಟಿದ ಸ್ವರಟು ಎದ್ಕೊಂಡೊಂದುಲ್ಲ. ರಡ್ಡನೆ ಇನಾಮು ಗೆದ್ದಿನಂಚಿನ ಪ್ರೇಕ್ಷ. ಶಾರ್ಟ್ ಪುಟ್ ಜೋಕುಲಿನ ವಿಭಾಗಡು ಸುರುತ್ತ ಇನಾಮು ವರ್ಣಿಕಾ ದಯಮಲ್ತದ ವರ್ಣಿಕ ಮಿತ್ತ ಮರ್ಗಿಲ್ಗೆ ಬರಡು. ರಡ್ಡನೆ ಇನಾಮುನು ಗೆಂದುದೇರು ಲಾಸ್ಯ. ರಡ್ಡನೆ ಇನಾಮುನು ಗೆಂದುದೇರು ಲಾಸ್ಯ ದಯಮಲ್ತದ ಲಾಸ್ಯ ಅಮಿತ ಮರ್ಗಿಲ್ಗೆ ಬರಡು. ಶಾರ್ಟ್ ಪುಟ್ ಮಹಿಳೆಯರ ವಿಭಾಗಡು ಸುರುತ್ತ ಇನಾಮು ಭಾಗೀರಥಿ ದಯಮಲ್ತದ ಭಾಗೀರಥಿ ಅಕ್ಕ ಮಿತ್ತ ಮರ್ಗಿಲ್ಗೆ ಬತ್ತದಿರ್ನ ಸುರುತ್ತ ಇನಾಮುನು ದಿದ್ದು ನೋಡು. ಅದೇ ರೀತಿ ರಡ್ಡನೆ ಇನಾಮು ನಯನ.
ಅದೇ ರೀತಿ ಶಾರ್ಟ್ ಪುಟ್ ಬಾಯ್ಸ್ ಹುಡುಗರ ವಿಭಾಗದ ಸುರುತ್ತ ಇನಾಮು ರವಿ ಅಡ್ಕ. ಸುರುತ್ತ ಇನಾಮನು ಗೆಂದುದೇರು ರವಿ ಅಡ್ಕ ಬಂದಲ ಜೋರಾಯನ ಕೈತಾಟಿದ ಸ್ವರ ಬರಡು. ವಾರ್ಷಿಕ ಗೊಬ್ಬುದ ಪಂತಡು ಇನಾಮನು ಪಡೆವಂದಿನಕಲು ರವಿ ಅಡ್ಕ ಶಾರ್ಟ್ ಪುಟ್ ಹುಡುಗರ ವಿಭಾಗ. ರಡ್ಡನೆ ಇನಾಮು ಕಾರ್ತಿಕ್ ಅಡ್ಕ. ಕಾರ್ತಿಕ್ ಅಡ್ಕ. ಅದೃಷ್ಟದ ಗೊಬ್ಬು, ಅದೃಷ್ಟದ ಗೊಬ್ಬುಡು ಸುರುತ್ತ ಇನಾಮನು ಗೆಂದಿನಾರು ಶ್ರಾವ್ಯ. ಶ್ರಾವ್ಯ ಮಿತ್ತ ಮರ್ಗಿಲ್ಗೆ ಬರಡು. ಅದೃಷ್ಟದ ಗೊಬ್ಬು ಲಕ್ಕಿ ಗೇಮುಡು ಸುರುತ್ತ ಇನಾಮು ಶ್ರಾವ್ಯ. ರಡ್ಡನೆ ಇನಾಮನ್ನು ಪಡೆಯುವಂದೇರು ಹರ್ಷಿತಾ. ದೇಮಲ್ತದ ಹರ್ಷಿತ ಮಿತ್ತ ಮರ್ಗಿಲ್ಗೆ ಬತ್ತದ ರಡ್ಡನೆ ಇನಾಮನ್ನು ದೇತನಡು. ವಿಕೆಟಿಗೆ ಗುರಿ ಇಡುವ ಸ್ಪರ್ಧೆ ಮಕ್ಕಳ ವಿಭಾಗದ ಪ್ರಥಮ ಬಹುಮಾನ ಯಜ್ಞ. ಪ್ರಥಮ ಬಹುಮಾನ ಯಜ್ಞ. ದಯವಿಟ್ಟು ಯಜ್ಞ ವೇದಿಕೆಗೆ ಆಗಮಿಸಿ ಬಹುಮಾನವನ್ನು ಸ್ವೀಕರಿಸಬೇಕು. ದ್ವಿತೀಯ ಬಹುಮಾನ ವಿಹಾನ್. ರಡ್ಡನೆ ಇನಾಮನ್ನು ಗೆದ್ದುದೇರು ವಿಹಾನ್. ವಿಕೆಟಿಗೆ ಗುರಿ ಇಡುವ ಸ್ಪರ್ಧೆ ಮಹಿಳೆಯರ ವಿಭಾಗ ಪ್ರಥಮ ಬಹುಮಾನ ಶಿಲ್ಪ. ದಯವಿಟ್ಟು ಶಿಲ್ಪ ವೇದಿಕೆಗೆ ಆಗಮಿಸಿ ಪ್ರಥಮ ಬಹುಮಾನವನ್ನು ಪಡೆದುಕೊಳ್ಬೇಕು. ವಿಕೆಟಿಗೆ ಗುರಿ ಇಡುವ ಸ್ಪರ್ಧೆ. ದ್ವಿತೀಯ ಬಹುಮಾನ ಲಾಸ್ಯ. ದ್ವಿತೀಯ ಬಹುಮಾನ ಲಾಸ್ಯ. ವಿಕೆಟಿಗೆ ಗುರಿ ಇಡುವ ಸ್ಪರ್ಧೆ ಪ್ರಥಮ ಬಹುಮಾನ ಶಿಲ್ಪ, ದ್ವಿತೀಯ ಬಹುಮಾನ ಲಾಸ್ಯ. ಮಡಿಕೆ ಹೊಡೆಯುವಂತಹ ಸ್ಪರ್ಧೆ ಸಾರ್ವಜನಿಕವಾಗಿ ನಡೆದಂತಹ ಈ ಸ್ಪರ್ಧೆಯಲ್ಲಿ ವಿಜೇತರಾಗಿದ್ದಾರೆ ನಯನ. ದಯಮಾಡಿ ನಯನ ವೇದಿಕೆಗೆ ಆಗಮಿಸಿ ತಮ್ಮ ಬಹುಮಾನವನ್ನು ಪಡೆದುಕೊಳ್ಬೇಕು. ಕರದರ್ಪಣ ಸ್ಪರ್ಧೆಡು ಸುರುತ್ತ ಇನಾಮನ್ನು ಗೆದ್ದುದೇರು ನಯನ ಮೇರೆಗೆ ಸಲ್ಮೇನ ಸಂದಾಯ ತಮ್ಮಲ್ಲಿ ತಂದಿಲ್ಲ. ಅದೇ ರೀತಿ ಅಡ್ಕ ಕ್ರಿಕೆಟ್ ಇದರ ವತಿಯಿಂದ ಲೀಗ್ ಮಾದರಿಯ ಕ್ರಿಕೆಟ್ ಪಂದ್ಯಾಟವನ್ನು ಕೂಡ ಈ ಸಂದರ್ಭದಲ್ಲಿ ಆಯೋಜಿಸಲಾಗಿತ್ತು. ಇದರಲ್ಲಿ ಪ್ರಥಮ ಬಹುಮಾನವನ್ನು ಪಡೆದಿರುವಂತಹ ತಂಡ ಅಡ್ಕ ಸಿಕ್ಸರ್ಸ್. ದಯವಿಟ್ಟು ತಂಡದ ಕಪ್ತಾನರು ಆಗಮಿಸಿ ತಮ್ಮ ಬಹುಮಾನವನ್ನು ಪಡೆದುಕೊಳ್ಬೇಕು. ಅವಿನಾಶ್ ಇವರ ಮಾಲಕತ್ವದಲ್ಲಿ ಸಾಗಿ ಬಂದಂತಹ ಅಡ್ಕ ಸಿಕ್ಸರ್ಸ್ ಆ ಲೀಗ್ ಮಾದರಿಯ ಪಂದ್ಯಾಟದಲ್ಲಿ ಪ್ರಥಮ ಬಹುಮಾನವನ್ನು ದಾಖಲಿಸಿಕೊಂಡಿತ್ತು. ಪ್ರಥಮ ಬಹುಮಾನವನ್ನು ಪಡೆದಂತಹ ಅಡ್ಕ ಸಿಕ್ಸರ್ಸ್ ತಂಡದ ಮಾಲಕರು ಅದೇ ರೀತಿ ಕಪ್ತಾನ ವೇದಿಕೆಗೆ ಆಗಮಿಸಿ ಬಹುಮಾನವನ್ನು ನಮ್ಮ ಅತಿಥಿ ಗಣ್ಯರಿಂದ ಪಡೆದುಕೊಳ್ಬೇಕು. ಜೋರಾದ ಕೈಚಪ್ಪಾಳೆಯ ಮೂಲಕ ಅಭಿನಂದಿಸಬೇಕಾಗಿದೆ ಅಡ್ಕ ಸಿಕ್ಸರ್ಸ್. ದ್ವಿತೀಯ ಬಹುಮಾನವನ್ನು ಪಡೆದಿರುವಂತಹ ತಂಡ ಶಶಿಧರ್ ಇವರ ಮಾಲಕತ್ವದ ಲೆಜೆಂಡ್ಸ್ ಅಡ್ಕ. ಲೆಜೆಂಡ್ಸ್ ಅಡ್ಕ ತಂಡದ ಮಾಲಕರು ಅದೇ ರೀತಿ ಕಪ್ತಾನ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ತಮ್ಮ ಕ್ರಿಕೆಟ್ ಪಂದ್ಯಾಟದ ದ್ವಿತೀಯ ಬಹುಮಾನವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಇಲ್ಲಿಗೆ ಚುಟುಕಾಗಿ ನಾವು ಸಭಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಈ ಸಭಾ ಕಾರ್ಯಕ್ರಮದಲ್ಲಿ ಅತಿಥಿ ಗಣ್ಯರಾಗಿ ಸಹಕರಿಸಿದಂತಹ ಸರ್ವರಿಗೂ ಧನ್ಯವಾದವನ್ನ ನೀಡುತ್ತಾ
ನಮ್ಮ ಮೋಕೆದ ತಿಳಿಕೆದ ಬಳ್ಳಿ ಡಾಕ್ಟರ್ ದೇವದಾಸ್ ಕಾಪಿಕಾಡ್.